ವಾಹಿನಿಗೆ ಸ್ವಾಗತ ಒಬ್ಬ ಅಧಿಕಾರಿ ಮಾಡಿದ ತಪ್ಪಿನಿಂದಾಗಿ ಬೆಳಗಾವಿ ಪಾಲಿಕೆ ದಿವಾಳಿಯಾಗುವ ಹಂತಕ್ಕೆ ಬಂದಿದೆ ಬೆಳಗಾವಿ ಸ್ಮಾರ್ಟ್ ಸಿಟಿ ಮಾಡಿದ ರಸ್ತೆ ಅಗಲೀಕರಣದಲ್ಲಿ ಮನೆ ಹಾನಿಯಾದವರಿಗೆ ಪಾಲಿಕೆಯಿಂದ ಪರಿಹಾರ ಕೊಡುವಂತೆ ಹೈಕೋರ್ಟ್ ಸೂಚನೆ ನೀಡಿದ ಹಿನ್ನೆಲೆ ಆಗಸ್ಟ್ ಇಪ್ಪತ್ತೇಳರಂದು ಪಾಲಿಕೆಯಲ್ಲಿ ವಿಶೇಷ ಸಭೆ ಆಯೋಜನೆ ಮಾಡಲಾಗಿದೆ ಎಂದು ಬಿಜೆಪಿ ಸದಸ್ಯ ಶಂಕರ್ ಪಾಟೀಲ್ ಹೇಳಿದ್ದಾರೆ ಗುರುವಾರ ಬೆಳಗಾವಿಯಲ್ಲಿ ಮಾತನಾಡಿದ ಅವರು ಶಿವಾಜಿ ಉದ್ಯಾನವನದಿಂದ ಹಳೆ ಪಿಬಿ ರಸ್ತೆವರೆಗೆ ರಸ್ತೆ ಅಗಲೀಕರಣ ಮಾಡಿ ನೂತನ ರಸ್ತೆ ನಿರ್ಮಿಸಿದ್ದು ಸ್ಮಾರ್ಟ್ ಸಿಟಿ ಅಧಿಕಾರಿಗಳು ಆದರೆ ಪಾಲಿಕೆ ಅಧಿಕಾರಿಗಳು ತತ್ತಿನಿಂದ ಹೈಕೋರ್ಟ್ ಪಾಲಿಕೆಯವರ ಮನೆ ಹಾನಿಯಾದವರಿಗೆ ಪರಿಹಾರ ಕೊಡುವಂತೆ ತಿಳಿಸಿರುವ ಹಿನ್ನೆಲೆ ಸಭೆ ಆಯೋಜನೆ ಮಾಡಲಾಗಿದೆ ಎಂದರು ಸರ್ ಈಗ ಎಲ್ಲರೂ ಗಮನಕ್ಕೂ ಇದೆ ಸರ್ ತಮಗೂ ಎಲ್ಲ ಮಾಹಿತಿ ಇದೆ ಸರ್ ಇವತ್ತೆಲ್ಲ ನ್ಯೂಸ್ ಪೇಪರ್ ತಗನೂ ಇದೆ ಹೈಲೈಟ್ ಇದೆ ಸರ್ ಎರಡು ಸಾವಿರದ ಹತ್ತೊಂಬತ್ತರೊಳಗೆ ನಮ್ಮ ಶಿವಚರಿತ್ರ ಛತ್ರಪತಿ ಶ್ರೀ ಶಿವಾಜಿ ಮಹಾರಾಜರ ಗಾರ್ಡನ್ ಕಡೆ ಒಂದು ರೋಡ್ ಆಗಿತ್ತು ಆ ರೋಡು ಸ್ಮಾರ್ಟ್ ಸಿಟಿ ಪ್ರಾಜೆಕ್ಟ್ ಆಗಿತ್ತು ಬುಡಾದು ಸಿ ಡಿ ಪಿ ಪ್ರಾಜೆಕ್ಟ್ ಸರ್ ಅದ ರೋಡ್ದು ಬುಡಾದವರು ಇದನ್ನ ಮಾಡ್ರು ಸರ್ ಆಮೇಲೆ ಪ್ರಪೋಸಲ್ ಕೊಟ್ಟರು ಸ್ಮಾರ್ಟ್ ಅವರು ರೋಡ್ ಮಾಡಿದರು ಬಟ್ ಮಹಾನಗರ ಪಾಲಿಕೆಗೆ ಎಲ್ಲೂ ಸಂಬಂಧ ಇಲ್ಲದ ಇಪ್ಪತ್ತು ಕೋಟಿ ರೂಪಾಯಿ ನಾವು ತುಂಬುವಂಥದ್ದು ಇವತ್ತು ಬಂದಿದೆ ಸರ್ ಒಬ್ಬ ಅಧಿಕಾರಿ ಸರ್ ಯಾರ್ದು ನೋಟಿಸ್ ಇಲ್ಲ ಯಾವುದೂ ರಿಕ್ವಿಸೇಷನ್ ಇಲ್ಲದ ಯಾರ್ದು ಅಪ್ಲಿಕೇಶನ್ ಇಲ್ಲದ ಸ್ವಯಂ ಪ್ರೇರಿತವಾಗಿ ಅವರು ಒಂದು ಲೆಟ್ರ್ ಬರೀತಾರೆ ಸರ್ ಹಿಂಗೆ ರೋಡ್ ಮಾಡೋದಿತ್ತು ಆಮೇಲೆ ಲ್ಯಾಂಡ್ ಅಕ್ವಿಸೇಷನ್ ಮಾಡಿದ್ದಿತ್ತು ಲ್ಯಾಂಡ್ ಎಕ್ವಿಸೇಷನ್ ಮಾಡುವಾಗ ಇದನ್ನು ನಾವು ಕಂಪೆನ್ಸೇಷನ್ ಕೊಡಬೇಕಾಗಿತ್ತು ಅಂತ ಹೇಳಿ ಗೌರ್ಮೆಂಟ್ಗೆ ಲೆಟ್ರ್ ಬರೀತಾರೆ ಗೌರ್ಮೆಂಟ್ ಅವ್ರು ಏನು ಉತ್ತರ ಸ್ಟೇಟ್ ಗೋರ್ಮೆಂಟ್ ಅವ್ರು ಏನು ಉತ್ತರ ಕೊಡ್ತಾರೆ ಸರ್ ತಾವು ತಮ್ಮ ರಿಸೋರ್ಸ್ ಒಳಗಿಂದ ಅಂದರೆ ನಿಮ್ಮ ಸಂಪನ್ಮೂಲ ಒಳಗಿಂದನ ನೀವು ಅದನ್ನು ಕೊಡುವಂಥದ್ದು ಆಗಲಿ ಅಂತ ಹೇಳಿ ಸ್ಟೇಟ್ ಗೌರ್ಮೆಂಟ್ ಕಡೆದಾಗ ಆರ್ಡ್ರ್ ಬರ್ತೀವಿ ಸರ್ ಆರ್ಡರ್ ಬಂದಾದ ಮೇಲೆ ಅದನ್ನು ಹೈಕೋರ್ಟ್ ಒಳಗೆ ಕೇಸ್ ಇದ್ದರಿಂದ ಹೈಕೋರ್ಟ್ ಒಳಗೆ ಹೋಗಿ ನಮ್ಮ ಅಧಿಕಾರಿಗಳನ್ನ ಏನು ಅಫಿಡೆವಿಟ್ ಕೊಡ್ತಾರಂದ್ರ ಇಲ್ಲ ಸರ್ ಆಮೇಲೆ ಲ್ಯಾಂಡ್ ಎಕ್ವಿಷನ್ ಪ್ರೊಸೆಸ್ ನಾವು ಆಲ್ರೆಡಿ ಶುರು ಮಾಡ್ಕೊಂಡಿವಿ ಅದೇನು ಟ್ವೆಂಟಿ ಕ್ರೋ ರುಪೀಸ್ ಬರಬೇಕಿತ್ತು ಅದನ್ನು ನಾವು ತುಂಬ್ತೀವಿ ಬರೋದು ಆರು ತಿಂಗಳೊಳಗೆ ನಾವು ತುಂಬ್ತೀವಿ ಅಂತ ಹೇಳಿ ಟೈಮ್ ತೊಗೊಂಡು ಅಫಿಡೆವಿಟ್ ಕೊಡ್ತಾರೆ ಸರ್ ಅಫಿಡೇವಿಟ್ ಮೇಲೆ ಅದನ್ನು ಇವರು ತುಂಬ ಆಗಂಗಿಲ್ಲ ಫೇಲ್ ಆಗ್ತಾರೆ ಸರ್ ಅದಕ್ಕೆ ಕಂಟೆಮ್ ಆಫ್ ಕೋರ್ಟ್ ಅಂತ ಹೇಳಿ ಮತ್ತು ಪಲ್ಟಿ ಹೋಗಿ ಕ್ಲೇಮ್ ಮಾಡ್ತಾರೆ ಸರ್ ಕಂಟೆಂಟ್ ಆಫ್ ಕೋರ್ಟ್ ಆಗಿದ್ದರಿಂದ ನಿನ್ನೆ ನಮ್ಮ ಕಾರ್ಪೊರೇಷನ್ ಕಮಿಷನರ್ ಅವ್ರಿಗೆ ನೋಟಿಸ್ ಇಶ್ಯೂ ಆಗಿತ್ತು ಅವರು ಇವತ್ತು ಹೋಗಿ ಹೈಕೋರ್ಟ್ ಮುಂದೆ ಹಾಜರಾಗಿದ್ದರು ಸರ್ ಬರೋ ಇಪ್ಪತ್ತೇಳನೇ ತಾರೀಕು ಇದ್ರ ಸಂ ಸಂದರ್ಭದಲ್ಲಿ ಒಂದು ಮಹಾನಗರ ಪಾಲಿಕೆ ಒಳಗೆ ತುರ್ತು ಸಭೆ ಕರೆದಿದ್ದಾರೆ ಸರ್ ಬಟ್ ಪ್ರಶ್ನೆ ಏನಂದ್ರೆ ಸಾಮಾನ್ಯ ಜನರು ಏನು ಪ್ರಶ್ನೆ ವಿಚಾರ ಮಾಡ್ತಾರೆ ಸರ್ ನಾವು ತುಂಬಿದಂಥ ತೆರಿಗೆ ಹಣ ನಾವು ಅವ್ರು ತುಂಬಿದಂಥ ಟ್ಯಾಕ್ಸ್ ಕಲೆಕ್ಷನ್ ಮಾಡಿಕೊಂಡು ಇವರು ಈ ರೀತಿಯ ಗೌರ್ಮೆಂಟ್ ಅಧಿಕಾರಿಗಳು ಈ ನಮ್ಮ ಮಹಾನಗರ ಪಾಲಿಕೆ ಅಧಿಕಾರಿಗಳು ತಪ್ಪಿಂದ ಟ್ವೆಂಟಿ ರುಪೀಸ್ ಒಳಗೂ ಇಂಥ ಕಂಪೆನ್ಸೇಷನ್ ಕೊಡೋದು ಬರ್ತಿಲ್ಲ ಅಂತ ಈ ಮಾ ಎಲ್ಲ ಜನರು ಇವತ್ತು ರೋಚಿಗೆ ಇದ್ದಿದ್ದಾರೆ ಸರ್ ಟ್ಯಾಕ್ಸ್ ಕಲೆಕ್ಷನ್ ಮಾಡೇ ಒಂದು ಚಲೋ ರೋಡ್ ಕೊಡೋಕ್ಕಾಗ ಆಗ್ತಿಲ್ಲ ಒಂದು ಗಟ್ಟರು ನಾವು ಸಮಸ್ಯೆ ಸು ಬಿಡಿಸೋಕಾಗ್ತಿಲ್ಲ ಡೆವಲಪ್ಮೆಂಟ್ ಸಲುವಾಗಿ ಒಂದು ರೂಪಾಯಿ ಫಂಡ್ ಇಲ್ಲ ಸರ್ ಎರಡು ತಿಂಗ್ ಎರಡು ವರ್ಷದಿಂದ ಸರ್ ಹೋದ ವರ್ಷ ಹನ್ನೊಂದು ಲಕ್ಷ ರೂಪಾಯಿ ಫಂಡ್ ಬಂತು ಈ ವರ್ಷ ಹನ್ನೆರಡು ಲಕ್ಷ ರೂಪಾಯಿ ಅದು ಸೆಂಟ್ರಲ್ ಗೌರ್ಮೆಂಟ್ದಿಂದ ಬಂದಂಥ ಫಿಫ್ಟೀನ್ ಫೈನಾನ್ಸ್ ಫಂಡ್ ಸರ್ ಮಹಾನಗರ ಪಾಲಿಕೆದು ಏನು ಫಂಡ್ ಇಲ್ಲ ಈ ವರ್ಷ ಮತ್ತು ಈಗ ಟ್ವೆಂಟಿ ಕೂಡ ರುಪೀಸ್ ಹೋದ್ರೆ ಮಹಾನಗರ ಪಾಲಿಕೆ ದಿವಾಳಿ ಹಾಕಿತ್ತು ಸರ್ ಅದನ್ನು ಬಿಟ್ಟು ಅವ್ರ ಕಾರ್ಮಿಕರದ್ದು ನಾವು ಏನು ಸ್ಯಾಲ್ರಿ ಕೊಡಬೇಕು ಪ್ರತಿ ತಿಂಗಳ ಆರು ಕೋಟಿ ರೂಪಾಯಿ ಪ್ರತಿ ತಿಂಗಳು ಸ್ಯಾಲ್ರಿ ಕೊಡ್ಬೇಕು ಸರ್ ಬರೋ ಎರಡು ಮೂರು ತಿಂಗಳು ಅಷ್ಟೇ ನಾವು ಸರಿಯಾಗಿ ಅವರು ಸ್ಯಾಲ್ರಿ ಕೊಡ್ಬೋದು ನಾಲ್ಕನೇ ತಿಂಗಳು ಸ್ಯಾಲ್ರಿ ಕೊಡೋಕ್ಕೂ ರೊಕ್ಕ ಇಲ್ಲ ಬೆಳಗಾವಿ ನಗರ ಎಲ್ಲ ಗಬ್ಬೆದ್ದು ಹೋಗುವಂತ ಪರಿಸ್ಥಿತಿ ಇದೆ ಸರ್ ಸರ್ ನಾ ಅದೇ ಹೇಳ್ತೇನೆ ಸರ್ ನಮ್ಮ ನಮ್ಮ ಕಾರ್ಪೊರೇಷನ್ ಅಧಿಕಾರಿ ಒಬ್ರು ಸರ್ ಅವಾಗಿದ್ರು ಇದ್ರು ಎರಡ್ ಸಾವಿರದ ಹತ್ತೊಂಬತ್ತರಾಗ ಯಾರಿದ್ರು ಅದ್ರ ಬಗ್ಗೆ ಎಲ್ಲ ಮಾಹಿತಿ ಕೇಳಿದ್ರು ಸರ್ ಯಾರ ಅದಾರು ಅವರು ರಿಟೈರ್ಡ್ ಆಗ್ಯಾರು ಈಗ ಇಲ್ಲ ಅಂತ ಹೇಳಿ ಇವ್ರಂತಾರ ಬಟ್ ಅದು ಆ ಅಧಿಕಾರಿ ಸ್ವಯಂ ಪ್ರೇರಿತ ಸರ್ ಅವ್ರಿಗೆ ಯಾರ್ದು ಕೋರ್ಡ್ ಆದೇಶ ಇಲ್ಲ ಕೋರ್ಟ್ ನೋಟಿಸ್ ಇಲ್ಲ ಅಥವಾ ಯಾರು ಬಂದಿಲ್ಲ ಅಪ್ಲಿಕೇಶನ್ ಕೊಟ್ಟಿದ್ದಿಲ್ಲ ಏನು ಇಲ್ಲ ಸ್ವಯಂ ಪ್ರೇರಿತವಾಗಿ ಗೌರ್ಮೆಂಟ್ಗೆ ಲೆಟ್ರ್ ಬರ್ತಿದ್ರಿಂದ ಇವರು ಸ್ವತಾಗಿ ಈ ಒಳಗೆ ಸಿಕ್ಕೊಂಡ್ರೆ ಸರ್ ಹಿಂಗೆ ಪರಿಸ್ಥಿತಿ ಸರ್ ಈ ನಮ್ಮ ಅಧಿಕಾರಿ ಮಾಡಿದ್ರು ತಪ್ಪಿಂದ ಸಿಡಿ ಪಿ ಪ್ರಾಜೆಕ್ಟ್ಸ್ ಮಾಡ್ತಾರೆ ಸರ್ ಪ್ರಪೋಸಲ್ ಕೊಡ್ತಾರೆ ಸರ್ ನಮ್ಮ ಸ್ಟೇಟ್ ಗೌರ್ಮೆಂಟ್ ಅಂತ ನಮ್ಮ ಎ ಸಿ ಅವರು ಅದನ್ನ ಲ್ಯಾಂಡ್ ಅಕ್ವಿಸೇಷನ್ ಮಾಡಿಕೊಂಡು ಅವ್ರು ಅದನ್ನ ಮಾಡೋದಂಥದ್ದು ಒಂದು ರೂಲ್ ಇದಿದೆ ಸರ್ ಅಂದ್ರೆ ಅವೆಲ್ಲ ಕಂಡೀಷನ್ಸ್ ಇದಾವೆ ಸರ್ ಅವ್ರು ಮಾಡಿಕೊಂಡು ರೋಡ್ ಅಕ್ವಿಜೇಷನ್ ಮಾಡಿಕೊಂಡು ಸ್ಮಾರ್ಟ್ ಸಿಟಿಯವರು ರೋಡ್ ಮಾಡ್ತಾರೆ ಸರ್ ಬಟ್ ಇದು ಬುಡ ಅವ್ರು ಮಾಡಿದ್ದು ಆಮೇಲೆ ಇವು ಸ್ಮಾರ್ಟ್ ಸಿಟಿ ಅವ್ರು ಮಾಡಿದ್ದು ಮಹಾನಗರ ಪಾಲಿಕೆ ಇನ್ನೂ ಇಲ್ಲದ ಇದನ್ನು ಮೈ ಮೇಲೆ ಆಗಿ ಸರ್ ಅಂದ್ರೆ ಯಾರು ತೆಗೆದ ಗುಂಡಿ ಒಳಗೆ ನಾವು ಸ್ವಂತಾಗಿ ಹೋಗಿ ಅದ್ರೊಳಗೆ ಬಿದ್ದಂಗೆ ಆಗಿತ್ತು ಸರ್ ಗೌರ್ಮೆಂಟ್ ನಮ್ಮ ಕಾರ್ಪೊರೇಷನ್ ಅಧಿಕಾರಿಗಳು ತಪ್ಪಿಂದ ಈ ಪರಿಸ್ಥಿತಿ ಇವತ್ತು ಬಂದಿದೆ ಸರ್ ಇಲ್ಲ ಈಗ ನಾವು ಮಹಾನಗರ ಪಾಲಿಕೆಯಲ್ಲಿ ಒಂದು ವಿಶೇಷ ಸಭೆಯನ್ನು ಕರೆ ಕರೀಲಿಕ್ಕೆ ಕಾರಣ ಏನಪ್ಪ ಅಂದ್ರೆ ಸ್ಮಾರ್ಟ್ ಸಿ ಸ್ಮಾರ್ಟ್ ಸಿಟಿಯಲ್ಲಿ ಒಂದು ಎಕ್ವಿಸೇಷನ್ ರೋಡ್ ಆದದ್ರ ಬಗ್ಗೆ ಅಕ್ವಿಸೇಷನ್ ಪ್ರೊಸೀಡಿಂಗ್ಸ್ ನಡೆಸದೆ ಈ ಹೊಸ ಆ್ಯಕ್ಟ್ ಪ್ರಕಾರ ಅಕ್ವಿಸೇಷನ್ ಪ್ರೊಸೀಡಿಂಗ್ಸ್ ನಡೆಯುವ ಇತ್ತಿನಾಗೆ ಅದ್ರದ್ದು ಫಿಫ್ಟಿ ಪರ್ಸೆಂಟ್ ಡಿಪಾಸಿಟ್ ಮಾಡ್ಬೇಕಿರ್ತೈತಿ ಅದೇನು ಡಿಪಾಸಿಟ್ ಮಾಡ್ಬೇಕಂತೇಳಿ ಹೈಕೋರ್ಟ್ ಆಗಿದೆ ಇನ್ನೂ ಅವಾರ್ಡ್ ಆಗಿಲ್ಲ ಏನಿಲ್ಲ ಅದು ಪ್ರೊಸೀಜರ್ ನಡೆಯುವಂಗೆ ನಡೆದದ ಅದ್ರಾಗ ನಾವು ಕಾನೂನು ರೀತಿಯಿಂದ ಹೋರಾಟ ಮಾಡ್ತೀವಿ ಅದನ್ನು ನಮಗೇನು ಕಾನೂನು ತಜ್ಞರ ಒಂದು ಅಭಿಪ್ರಾಯ ತಗೊಂದು ಇದು ಮಾಡ್ತೀವಿ ಇದ್ರಾಗ ಏನು ಡಿಪಾಸಿಟ್ ಅಮೌಂಟ್ ಬಿಫೋರ್ ಡಿಪಾಸಿಟ್ ಮಾಡ್ಬೇಕತ್ತಾರಲ್ಲ ಆ ವಿಷಯದಲ್ಲಿ ಇವರು ನಮ್ಮ ಏನು ಕಮಿಷನರ್ ಕಡೆಯಿಂದ ಹಿಂದೆ ಜಗದೀಶ್ ಅಂತ ಇದ್ದಾಗ ಅದು ಪ್ರೊಸೀಜರ್ ಲ್ಯಾಬ್ಸ್ ಆಗೈತೆ ಲ್ಯಾಬ್ಸ್ ಆದ ಸಲುವಾಗಿ ಅದರೊಳಗೆ ಕಂಟೆಂಪ್ಟ್ ಆಗಿದೆ ನೀವು ದುಡ್ಡು ತುಂಬಿಲ್ಲ ಅದ್ರದ್ದು ಅಂತ ಹೇಳಿ ಅದಕ್ಕೆ ಈಗ ನಮ್ಮಲ್ಲಿ ಏನು ಸಾಧ್ಯತೆ ಐತಿ ಮಹಾನಗರ ಒಳಗೆ ಅದು ಎಲ್ಲ ನಗರ ಸೇವಕರು ಮಹಾಪೌರರು ಚರ್ಚೆ ಮಾಡಿ ಮುಂದಿನ ದಿವಸದಾಗ ನಾವು ಮೀಟಿಂಗ್ದಲ್ಲಿ ಒಂದು ಥರ ಪಾಸ್ ಮಾಡ್ತೀವಿ ಧನ್ಯವಾದಗಳು ಸುದ್ದಿಗಾಗಿ ಎಂಟಿವಿ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ಲೈಕನ್ನ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ